Hi ಎಲ್ಲರಿಗೂ, ನಾನಿವತ್ತು ಕಡಲೆಕಾಳು ಗ್ರೇವಿ ಮಾಡುವುದನ್ನು ಹೇಳಿಕೊಡುತ್ತೇನೆ. ಒಂದು ಕಪ್ಪು ರಾತ್ರಿ ನೆನೆಸಿಟ್ಟ ಕಡಲೆಕಾಳು ತಗೊಂಡಿದ್ದೇನೆ. ಕಡಲೆಕಾಳು ಕುಕ್ಕರ್ನಲ್ಲಿ ಹಾಕುತ್ತೇನೆ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಹಸಿಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಕುಕ್ಕರ್ನಲ್ಲಿ ಹಾಕುತ್ತೇನೆ. ಸ್ವಲ್ಪ ಉಪ್ಪು ಸೇರಿಸಬೇಕು. ಒಂದು ಗ್ಲಾಸ್ ನೀರು ಹಾಕಬೇಕು. ಮಿಕ್ಸ್ ಮಾಡಿ ಕುಕ್ಕರ್ನ ಲಿಡ್ ಹಾಕಿ ಐದರಿಂದ ಆರು ವಿಸಿಲ್ ತೆಗೆಯಬೇಕು. ಕಡಾಯಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಮೂರು ನಾಲ್ಕು ಟೀ ಸ್ಪೂನ್ ತೆಂಗಿನ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಒಂದು ಟೀ ಸ್ಪೂನ್ ಸಾಸಿವೆಯನ್ನು ಹಾಕಬೇಕು. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಬೇಕು. ಎರಡರಿಂದ ಮೂರು ಎಸಳು ಕರಿಬೇವು ಹಾಕಬೇಕು. ಈರುಳ್ಳಿ ಫ್ರೈ ಆದ ನಂತರ ಒಂದೂವರೆ ಟೀ ಸ್ಪೂನ್ ಕೊತ್ತಂಬರಿ ಪೌಡರ್, ಒಂದು ಟೀ ಸ್ಪೂನ್ ಬಡ ಸೋಂಪು ಪೌಡರ್, ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್, ಕಾಲು ಟೀ ಸ್ಪೂನ್ ಅರಶಿನ ಪೌಡರ್, ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪೌಡರ್, ಅರ್ಧ ಟೀ ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಮಸಾಲ ಫ್ರೈ ಆಗಿದೆ. ನಂತರ ಬಾಯ್ಲ್ ಮಾಡಿದ ಕಡಲೆಕಾಳು ಹಾಕಿ ರುಚಿಗೆ ಉಪ್ಪನ್ನು ಹಾಕಬೇಕು. ಐದಾರು ನಿಮಿಷ ಕುದಿಸಬೇಕು. ಈಗ ಕಡಲೆ ಗ್ರೇವಿ ರೆಡಿಯಾಗಿದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.